ಹಾಯ್ ಹಲೋ ಗೆಳೆಯರೇ, ಈ ವಿಡಿಯೋದಲ್ಲಿ ಐದರಿಂದ ಆರು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅವತ್ರ ಮಾಡಲ, ಆಮೇಲೆ ಅವತ್ರ ಕಂಡೀಷನ, ಲೊಕೇಶನ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ನೀವು ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರೇ ಹೊಸಬ್ರ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ನಿಮಗೂ ಕಮೆಂಟ್ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿ, ಇವು ಆರು ಐಟಮ್ಸ್ ಯಾವ್ಯಾವಪ್ಪ ಅಂದ್ರೆ, ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟ್ರಾಲಿ, ಆಮೇಲೆ ಒಂದು ರೆಂಟಿ, ಒಂದು ಕುಂಟಿ, ಒಂದು ಔಷಧ ಹೊಡು ಟ್ಯಾಂಕರ. ಆರು ಐಟಮ್ಸ ಗುಡ್ ಕಂಡೀಷನ್ದವ. ಇದು ಟ್ಯಾಕ್ಟ್ರದು ಟ್ರಾಲಿದ ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಟ್ಯಾಕ್ಟ್ರು ಟ್ರಾಲಿ ಕೆ ಇಪ್ಪತ್ತೆಂಟು Passing:KA Passing ಐತಿ. ಮತ್ತೀಗ ಸೆಕೆಂಡ್ ಪಾರ್ಟಿ ಏನು ತೊಗೊಳೋರು ನೀವು ಥರ್ಡ್ ಪಾರ್ಟಿ. ಐದರಿಂದ ಆರು ಐಟಮ್ಸ ಗುಡ್ ಕಂಡೀಷನ್ದವ. ಆಮೇಲೆ ನಿಮ್ಮ ಭೀ ಫುಲ್ ಸೆಟ್ಟ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಹಳೆ ವಾಹನಗಳಂದ್ರೆ ಯಾವ್ಯಾವಪ್ಪ ಅಂದ್ರೆ ಟ್ಯಾಕ್ಟ್ರು, ಟ್ರಾಲಿ, ಆಮೇಲೆ ರೋಟಾರ, ರೆಂಟಿ, ಡಬಲ್ ಪಲ್ಟಿ ನೇಗಿಲ, ಸಿಂಗಲ್ ಪಲ್ಟಿ ನೇಗಿಲ, ರಾಶಿ ಮಿಷನ, ಬೋರ್ ಕೀಳೋ ಮಿಷನ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ಹಳೆವ ಕೇಶಿಂಗ, ರಿಮೋಡ ವಿತ್ ಇಲ್ದು ಟಯರ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಟ್ಯಾಕ್ಟ್ರ್ ಫುಲ್ ಸೆಟ್ದ ರೇಟ ಏಳು ಲಕ್ಷದ ಮೂವತ್ತೈದು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಯಾವ್ದೈತಪ್ಪ ಅಂದ್ರೆ ನ್ಯೂ ಹಾಲೆಂಡ್ ಐತಿ. ನ್ಯೂ ಹಾಲೆಂಡ ಮೂವತ್ತು ಮೂವತ್ತೇಳು ಐತಿ. ಪ್ಲಸ್ ಟ್ಯಾಕ್ಟ್ರ್ ಒಳ್ಳೆ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.